ಡೀಲಿಗೆ ಡೀಲ್ ಮಾಡದಿದ್ರೆ ಲೈಫ್ ಇಲ್ಲ, ರೌಡಿ ಜಾಂಬಲ್ ಯಾರಿಗೂ ಯಾರಿಗೂ ಆಗಲ್ಲ, ರಕ್ತ ನೋಡ್ದೆ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ಜಾಗೋ ರೇ ಜಾಗೋ ಜಾಗೋ.
ಹಲೋ ರಾವ್ ಬಹದ್ದೂರ್, ನೀನು ಹೇಳಿದಂತೆ ಆ ಮಾಲನ್ನು ಬಾಂಬೆಗೆ ತಲುಪಿಸಿ ಹಣದೊಂದಿಗೆ ನಿನ್ನೆ ರಾತ್ರಿನೇ ಬಂದಿರುವೆ.
ಹಾಗಾದರೆ ನಾನು ಆಮೇಲೆ ಅಲ್ಲಿಗೆ ಬರ್ತೇನೆ.
Okay, all right. Rao Bahadur, ರಾಜಕಾರಣಿಯಾಗಬೇಕೆನ್ನುವ ಆಸೆಯನ್ನು ನಿನ್ನ ಮನದಲ್ಲಿ ತುಂಬಿಕೊಂಡು ಕಂಡ ಕಂಡವರ ರುಂಡವನ್ನು ಮುಂಡದಿಂದ ಬೇರ್ಪಡಿಸೆಂದು ಹೇಳುತ್ತಿರುವೆಯ. ನೀನೊಬ್ಬ ಎಂ ಎಲ್ ಎ ಆದರೆ ಮುಗಿಯಿತು. ದುಷ್ಟ ವಿಷ ಜಂತು ಅನ್ನುವುದು ಗೊತ್ತಿದ್ದು ನಿನಗೆ ಓಟು ಕೊಟ್ಟು ಬಹುಮತದಿಂದ ಆರಿಸಿ ತರುತ್ತದೆಯೇ ಈ ಸಮಾಜ? ಹುತ್ತದಲ್ಲಿ ಕೆಟ್ಟ ಕಾಳಿಂಗ ಸರ್ಪ ಇದೆ ಎಂದು ಗೊತ್ತಿದ್ದರು ಆ ಹುತ್ತಿಗೆ ಹಾಲೆರೆಯುತ್ತಾರೆಯೇ? ಅದರಂತೆ ನಿನ್ನಲ್ಲಿ ಶ್ರೀಮಂತಿಕೆ ಇದೆ ಎಂದು ಏನು ಬೇಕಾದರೂ ಮಾಡಬಲ್ಲೆ ಅನ್ನುವುದು ತಪ್ಪು ರಾವ್ ಬಹದ್ದೂರ್, ತಪ್ಪು. ಈ ಮಹೇಂದ್ರನೆಂದರೆ ಏನೆಂದು ತಿಳಿದುಕೊಂಡ್ರೆ ಸೊಕ್ಕಿನ ಗುಳೆ. ಈ ಕಾಲಚಕ್ರದ ವಕ್ರ ಗಿತೆ ಗತಿಯ ಕಿತ್ತೆಗೆಯುವಷ್ಟು ಸೂರ ಈ ಮಹೇಂದ್ರ.
My dear Mahendra,
Welcome Dhanalakshmi, welcome. ಯಾಕೆ ಅಷ್ಟೊಂದು ಆತುರದಿಂದ ನನ್ನಲ್ಲಿಗೆ ಬಂದೆ? ಮತ್ತೆ ನಿನ್ನ ಗರತಿಯ ತತ್ವವನ್ನು ವಿವರಿಸಿ ಹೇಳಲು ಬಂದಿರುವೆಯಾ?
ಹಾಗೇನಿಲ್ಲ ಮಹೇಂದ್ರ, ನಿಮಗೋಸ್ಕರ ನಾನು ಎಷ್ಟೊಂದು ಕಷ್ಟಪಡ್ತಾ ಇದ್ದೇನೆ ಗೊತ್ತಾ? ನೋಡಿ, ದಯವಿಟ್ಟು ನನ್ನನ್ನು ಪ್ರೀತಿಸು ಮಹೇಂದ್ರ.
laxmi, ಪ್ರೀತಿ ಎಂಬುವುದೇ ನನಗೆ ಗೊತ್ತಿಲ್ಲ. ನಾನು ನಿನ್ನನ್ನು ಪ್ರೀತಿಸುವುದೂ ಇಲ್ಲ. ಒಂದು ವೇಳೆ ನಾನು ನಿನ್ನನ್ನು ಪ್ರೀತಿಸಿದರೆ ಆ ಆಕಾಶಕ್ಕೆ ಆಸರೆ ಕೊಟ್ಟಂತೆ. ಬೇಡ, ಸುಮ್ಮನೆ ಹೊರಟು ಹೋಗು.
ನೋಡಿ, ನಿಮಗೆ ಇಷ್ಟೊಂದು ಕೇಳಿಕೊಂಡ್ರು ನಿಮಗೆ ಬೇಡವಾದ ಅಂದ ಮೇಲೆ, ಆದರೆ ನಾನು ಬದುಕಿದ್ರು ಏನು ಪ್ರಯೋಜನವೇ? ಆಯಿತು, ನೀವು ನನ್ನನ್ನು ಪ್ರೀತಿಸೋದು ಬೇಡ, ನಾನು ಬದುಕುವುದು ಬೇಡ.
laxmi, ಏನು ಮಾಡುತ್ತಿರುವೆ? laxmi, ನಾನಿರುವರೆಗೂ ನೀನು ಸಾಯಬಾರದು.
ಏನ್ರಿ ಈ ಮಾತು ನೀವು ನಿಜ ಹೇಳ್ತಾ ಇದ್ದೀರಾ?
ನಿಜ laxmi, ನಿಜ. ನಾನೆಂದಿಗೂ ನಿನ್ನನ್ನು ಬಿಟ್ಟಿರಲಾರೆ. ನೀನೇ ನನ್ನ ಬಾಳ ಸಂಗಾತಿ.
ಮಹೇಂದ್ರ, ನಿಮ್ಮ ಮನಸ್ಸನ್ನು ಒಪ್ಪಿ ಬಿಡುತ್ತಲ್ಲ, ನಾನೇ ಭಾಗ್ಯವಂತಳು ಮಹೇಂದ್ರ, ನಾನೇ ಭಾಗ್ಯವಂತಳು. I love you Mahendra, I love you.
Lakshmi, ಕತ್ತಲು ಕವಿಯುವ ಈ ಸಂಜೆಯಲ್ಲಿ ಬೆತ್ತಲೆ ಭಾವನೆಗಳನ್ನು ತಂದು ಹೃದಯ ಪಲ್ಲವಿಯ ಸಾಹಿತ್ಯದೊಂದಿಗೆ ಆ ಕವಿ ರಚಿಸಿರುವ ಈ ಒಂದು ನಾಟಕದ ಸನ್ನಿವೇಶದಲ್ಲಿ ಆ ಕವಿಯನ್ನು ಸಂತೋಷಗೊಳಿಸಬೇಕಾದ್ರೆ ನಾವೇ ಮಾಡಬೇಕು.
ಹೌದಾ? ಮಧು ಹೀರುವ ದುಂಬಿಯಾಗಿ ಅನುರಾಗದ ಸಂಗಮವನ್ನು ಕವನವನ್ನು ಹಾಡುತ್ತಾ ಹಾರಾಡುವ ಹಕ್ಕಿಗಳ ರೆಕ್ಕೆ ಬೀಸದಂತೆ ಕುಣಿಯುತ್ತ ಸಂತೋಷದಿಂದ ವರ ಚುಂಬಿಸನುವೇ ನನ್ನ ಪ್ರಿಯ.
laxmi.
ಮಲ್ಲ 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 ಮನಸ್ಸು ಹಿಂಡಿದನಲ್ಲ, ಮೆಲ್ಲ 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 ಸಿಹಿ ಹಿಂಡಿದನಲ್ಲ. ಲಾಲಿ ಲಾಲಿ ಆ ಕನಸುಗಾರನ ಕೈ ಹಿಡಿಯ ಜಾನೆ ನಾನೇಲೆ. ಮಲ್ಲ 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 ಮನಸ್ಸು ಹಿಂಡಿದನಲ್ಲ, ಬೆಲ್ಲ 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 ಸಿಹಿ ಹಿಂಡಿದನಲ್ಲ. Twinkle twinkle star, I wonder where you are. Crazy star, crazy star, I love you, love you are. ಗುಂಡು ಗುಂಡು ಕಂಡಲ್ಲಿ ಕೊಲ್ತಾನೆ, ಗಂಡು ಗಂಡು ಮಾತಲ್ಲಿ ಸಿಡಿತಾನೆ. ಸುತ್ತ ಮುತ್ತ ಅಂತನೂ ಇಲ್ಲ ಕಣೆ, ಅವನೇ ಎಂದು ನನ್ನ ರಾಜಕಣೆ. ಊರಿಗೆ ಒಬ್ಬ ಪ್ರೀತಿಗೆ ಒಬ್ಬ, ಸುಳ್ಳೆಲ್ಲ ನಿಜ ಕನಸೆಲ್ಲ ಕೇಳಿ, ಆ ಕನಸುಗಾರನ ಕೈ ಹಿಡಿಯ ಜಾನೆ ನಾನೇಲೆ. ಮಲ್ಲ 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 ಮನಸ್ಸು ಹಿಂಡಿದನಲ್ಲ, ಬೆಲ್ಲ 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 ಸಿಹಿ ಹಿಂಡಿದನಲ್ಲ. ಜಂತರ್ ಮಂತರ್ ಜಾದೂಗಾರ ಕಣೆ, ಅಂತರ್ ಇಲ್ಲ ಒಂದೇ ಕಣೆ. ಅಂಕು ಡೊಂಕು ಅವನಲ್ಲ ಕಣೆ, ರಿಂಗೋ ಡಾಂಗೋ ಇದೇ ಕಿಂಗು ಕಣೆ, ಅಪ್ಪಪ್ಪ ಪ್ರೀತಿ ಪ್ರೀತಿಗೆ ಒಬ್ಬ, ಸುಳ್ಳೆಲ್ಲ ನಿಜ ಕನಸೆಲ್ಲ ಕೇಳಿ, ಆ ಕನಸುಗಾರನ ಕೈ ಹಿಡಿಯ ಜಾನೆ ನಾನೇಳೆ. ಮಲ್ಲ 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 ಮನಸ್ಸು ಹಿಂಡಿದನಲ್ಲ, ಮೆಲ್ಲ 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 ಸಿಹಿ ಹಿಂಡಿದನಲ್ಲ.
Lakshmi, ನಾ ದುಡುಕಿ ನಡತೆ ತಪ್ಪಿ ನಿನ್ನನ್ನು ರೇಪ್ ಮಾಡಿದ ತಪ್ಪಿಗೆ ನನಗೆಂಥ ಶಿಕ್ಷೆ ಆಯಿತು ಗೊತ್ತಾ?
ಆಹಾ, ಎಂಥ ಶಿಕ್ಷೆ ಆಯಿತು ನಿಮಗೆ.
ಹೆಣ್ಣೆಂದರೆ ಆಗದ ನನ್ನ ಮನ ನಿನ್ನನ್ನು ಬಯಸಿತಲ್ಲ, ಇದೇ ಶಿಕ್ಷೆ.
ನಮಗೆ ಬೇಕಾಗಿರುವುದು ಅದೇ ಒಂದೇ ಅಲ್ಲವೇ? ಆ ಹೂವು ಮತ್ಯಾವುದು ಮುಳ್ಳಲ್ಲ.
ಗೆದ್ ಗೆದ್ದು ಬಿಟ್ಟೆ,
ಹದಿನೆಂಟು ವರ್ಷದಿಂದ ನನ್ನನ್ನು ಮೈ ಮುಟ್ಟದೆ ಗಂಡಸು ಯಾವುದೂ ಇರಲಿಲ್ಲ. ಅಂಥದ್ರಲ್ಲಿ ನೀವು ನನ್ನನ್ನು ಮೈ ಮುಟ್ಟಿ ನನ್ನ ಮನಸ್ಸನ್ನು ಗೆದ್ರಿವೇ ರಾಜ.
ಗೆದ್ದು ಬಿಟ್ಟೆ. ಲಕ್ಷ್ಮಿ, ಗುಲಾಬಿಯ ಹೂವಿನಲ್ಲಿ ಮುಳ್ಳಿದೆ ಎಂದು ಅದನ್ನು ತಪ್ಪಿ ಮುತ್ತಿಡಲು ಹೋದರೆ ಅದರಲ್ಲಿರುವ ಹುಳ್ ಮುಳ್ಳುಗಳು ಚುಚ್ಚುತ್ತದೆ ಅನ್ನೋದನ್ನು ಮಾತ್ರ ಮರೆಯಬೇಡ.
ನನಗೆ ಬೇಕಾಗಿರುವುದು ಹೂವು ಒಂದು, ಮುಳ್ಳಲ್ಲ.
ಓಕೆ, ಹೋಲಿ ಬಿಡು laxmi. ಒಂದು ಮಾತು, ನಾನು ಯಾವ ಸಂದರ್ಭದಲ್ಲಿ ಎಲ್ಲಿರುತ್ತೇನೋ, ಯಾವ ಸಮಯದಲ್ಲಿ ಸಾಯುತ್ತೇನೋ ನನಗೊಂದೂ ಗೊತ್ತಿಲ್ಲ. ಯಾಕೆಂದ್ರೆ ನಾನೊಂದು ಕಾರ್ಯ ಸಾಧಿಸಬೇಕಾಗಿದೆ.
ಅದ್ಯಾವ ಕಾರ್ಯ? ನಾನು ನಿಮಗೆ ನೇರವಾಗಬಹುದಲ್ವೇ?
ನಾನು ಬಾಲಕನಿರುವಾಗಲೇ ನಮಗಾಗದವರು ನಮ್ಮ ಮನೆಗೆ ಬೆಂಕಿ ಹಚ್ಚಿ ನನ್ನ ಸಂಸಾರವನ್ನೇ ಸರ್ವನಾಶ ಮಾಡಿದ್ದಾರೆ. ಅದರ ಸೇಡನ್ನು ತೀರಿಸಿಕೊಳ್ಳಬೇಕೆಂದ್ರೆ ಈ ಕಾರ್ಯದಲ್ಲಿ ನೆರವಾಗಲು ನಿನ್ನಿಂದ ಸಾಧ್ಯವಿಲ್ಲ.
ಹಾ, ಹೋಗಲಿ ಬಿಡು ಮಹೇಂದ್ರ. ಈ ಸುಖ ಸಂತೋಷದಲ್ಲಿ, ಈ ಸಂಭ್ರಮದಲ್ಲಿ ನಿಮಗೆ ಮಧು ಇರುವ ಆಸೆ ಬರುವುದಿಲ್ವಾ?
ಬಾ ಹಾಗಾದ್ರೆ.
ಮಹೇಂದ್ರ,
Coming Rao Bahadur, coming.
ನಾ ಸಾಕಿದ ನಾಯಿ ನನ್ನ ಸರಿ ಸಮಾನವೆಂದು ತಿಳಿದಿದ್ದು ನನ್ನದೇ ತಪ್ಪಾಯಿತು. ಲೇ, ಒಂದ ಮನೆಗೆ ದ್ರೋಹ ಬಗೆಯುವ ಲುಚ್ಚ,
Stop it. ಲೇ ಬಚ್ಚ, ಯಾರು ಲುಚ್ಚ? ಸಾಕಿದ ನಾಯಿ ಯಾರು? ಉಂಡ ಮನೆಗೆ ದ್ರೋಹ ಬಗೆದವರ್ಯಾರು?
ಮತ್ತರೋ ನಿಮ್ಮಪ್ಪ.
ನನ್ನಪ್ಪನ ನೆನಪು ತರಬೇಡ ರಾವ್ ಬಹದ್ದೂರ್. ತಪ್ಪು ಮಾಡಲು ನಾನೇನೋ ನಿನ್ನ ಹೆಂಡತಿಯನ್ನಾಗಲಿ, ನಿನ್ನ ತಂಗಿಯನ್ನಾಗಲಿ, ನಿನ್ನ ಸಂಬಂಧಿಕರನ್ನಾಗಲಿ ಮೋಹಿಸಿಲ್ಲ.
ಏ, ಇಲ್ಲಿ ನಿಂತಿರುವರು ಯಾರೆಂದು ತಿಳಿದಿರುವ ಯೋ ಮಂಕೆ, ಇವಳು ನನ್ನ ತಂಗಿ.
ಇವಳು ನಿಮ್ಮ ತಂಗಿ. ಮೋಸವಾಯಿತು ರಾವ್ ಬಹದ್ದೂರ್, ಮೋಸವಾಯಿತು. I am sorry, I am very sorry.
Mahendra, ನೀವೇಕೆ ತಪ್ಪು ಆಗಿತ್ತಂತ ಕ್ಷಮೆ ಕೇಳ್ತಾ ಇದ್ದೀರಾ? ಅಣ್ಣ, ನೀವು ತಿಳಿದುಕೊಂಡಷ್ಟು ಇಲ್ಲಿ ಯಾವ ತಪ್ಪು ನಡೆದಿಲ್ಲ.
ಏಯ್ ಕಾಮಿನಿ, ಕಲಿಯಲಿಕ್ಕೆ ಹೋಗೆಂದು ಹೇಳಿದರೆ ಚಕ್ಕಂದ ಓಡಲು ನಿಂತಿರುವ ಯಾವ ಹೆಮ್ಮರೆ.
ಅಣ್ಣ, ಇದರಲ್ಲಿ ನಂದೇನು ತಪ್ಪಿಲ್ಲಣ್ಣ. ಮಹೇಂದ್ರನೇ ನೇರವಾಗಿ ಬಂದು ಈ ನಡತೆಯನ್ನು ತಪ್ಪಿಸಿದ್ದನಣ್ಣ.
ಬೆಂಕಿಯನ್ನು ಮುಟ್ಟಿದರೆ ಸುಡದೇ ಇರಬಹುದೇ? ಇದು ಬೆಂಕಿ ಅನ್ನೋದು ಗೊತ್ತಿದ್ದು ಇದರಲ್ಲಿ ಕೈಯಿಟ್ಟು ಸುಟ್ಟುಕೊಂಡೆ. ಈಗ ಇವನ ಕತೆ ಮುಗಿಸಿದರೆ ನಾನಂದುಕೊಂಡ ಕೆಲಸ ಸಾಗಲು ಸಾಧ್ಯವಿಲ್ಲ. ಹಾಗೆ ಸುಮ್ಮನೆ ಬಿಟ್ಟರೆ ಮರ್ಯಾದೆ. ಛೇ ಛೇ, ನನ್ನ ಕೆಲಸ ಕಾರ್ಯ ಸಾಧನೆಯಾಗುವವರೆಗೂ ಇವನಿಗೇನು ಮಾಡಬಾರದು. ನಂತರ ಇದ್ದೇ ಅದೆಲ್ಲ ಯಮಲೋಕಕ್ಕೆ ಪಯಣ. laxmi, ನೀನು ಒಳಗೆ ನಡೆ. ಮಹೇಂದ್ರ, ಸಿಟ್ಟಿನ ಆವೇಶದಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿಬಿಟ್ಟೆ. ಹೊರೆಯದ ಬುದ್ಧಿಯಲ್ಲಿ ಕಾಲು ಜಾರುವುದು ಸಹಜ. ಜಾರುವ ಕಾಲನ್ನು ಎಚ್ಚರಿಸಿದೆ ಅಷ್ಟೇ. ಹಾ ಮಹೇಂದ್ರ, ಬಾಂಬೆಯಿಂದ ಯಾವಾಗ ಬಂದೆ? ಹಣವೆಷ್ಟು ತಂದಿರುವೆ? ಹಾ, ಸೂಟ್ ಕೇಸ್ನಲ್ಲಿ ಹಣ ಎಷ್ಟಿದೆ?
Ten lakh Rao Bahadur, ನಾನಿನ್ನು ಹೊರಡುತ್ತೇನೆ.
ಹುಚ್ಚ, ಯಾಕೆ ಮನಸ್ಸಿಗೆ ನೋವಾಯಿತೆ?
ನೀನಾಗೆ ಹೋಗಲು ಸಾಧ್ಯವಿಲ್ಲ ಮಹೇಂದ್ರ. ನಾನೇ ನಿನ್ನನ್ನು ಬರೆದ ಸ್ಥಳಕ್ಕೆ ಕಳಿಸಿ ಬಿಡುತ್ತೇನೆ. ಆ ಮಹೇಂದ್ರ, ನಡೆ ಒಳಗೆ ಹೋಗೋಣ.